ಬೇಕೇ ಬೇಕು. ಲುಚ್ಚ ಫ್ಯಾಕ್ಟರಿ ಮಾಲಕರಿಗೆ, ಲುಚ್ಚ ಫ್ಯಾಕ್ಟರಿ ಮಾಲಕರಿಗೆ, ನಾಲಾಯಕ್ ಫ್ಯಾಕ್ಟರಿ ಮಾಲಕರಿಗೆ, ನಾಲಾಯಕ್ ಫ್ಯಾಕ್ಟರಿ ಮಾಲಕರಿಗೆ, 420 ಫ್ಯಾಕ್ಟರಿ ಮಾಲಕರಿಗೆ, 420 ಫ್ಯಾಕ್ಟರಿ ಮಾಲಕರಿಗೆ ಬೇಕೇ ಬೇಕು.
ಕೇಂದ್ರ ಸರ್ಕಾರ ಮ್ಯಾಗ ಹಾಕತ್ತಾರ ಕೇಳಂತ್ಲೆ. ಈಗ ಇಂತ ಈಗ ಅವ್ರು ಘೋಷಣೆ ಮಾಡ್ಬೇಕಂತ ಹೇಳಿ ಅವ್ರ ಮ್ಯಾಗ ಹಾಕತ್ತಾರ ಅವ್ರ. ಅವ್ರ ನಿರ್ಧಾರ ತಗೊಂಡ್ರಂದ್ರ ನಾವು ಇದು ಮಾಡಕ್ ಬರ್ತೈತಿ ಅನ್ನತ್ತಾರ ಅವ್ರ. ಅದ್ರ ಬಗ್ಗೆ ಏನ್ ಹೇಳ್ತಾರೆ ಅವ್ರು?
ಮೊದ್ಲಿಂದಲೂ ರೈತರ ಹೆಂಗೈತಪ್ಪ ಪರಿಸ್ಥಿತಿ ಅಂದ್ರ, ಒಂದು ಸಿಂಥೆಟಿಕ್ ಮತ್ತು ಒಂದು ಅನ್ಥೆಟಿಕ್ ಅಂತ ಕರೀತಾರೆ. ರೈತರಂದ್ರ ಒಂದು ಫುಟ್ಬಾಲ್ ಇದ್ದಂಗ. ರೈತರ ಫುಟ್ಬಾಲ್ ಇದ್ದಂಗ. ಇವ್ರ ಅಧಿಕಾರ ಬತ್ತಂದ್ರ 5 ವರ್ಷ ಅವ್ನ್ ಒದ್ಕೋತ ಅವ್ನ್ ಹೋಗ್ತಾನ. ಮತ್ತ ಅಧಿಕಾರ ಇವ್ರಿಗೆ ಸಿಕ್ತಂದ್ರ ನಾ ಅಲ್ಲಪ್ಪ ನೀ ನೀವು 5 ವರ್ಷ ಹಿಂಗ್ ಒದ್ಕೋತ ಹಿಂಗ್ ಹೋಗ್ತಾರೋ. ಇದ್ರಾಗ ಸಿಕ್ಕ ಸಾಯವ ರೈತ. ಈಗ ಕೇಂದ್ರ ಮೇಲೆ ಹಾಕೋದೇನ ಅವಶ್ಯಕತೆ ಇಲ್ಲ. ಯಾಕಂತಂದ್ರ ರಾಜ್ಯ ಸರ್ಕಾರದಾಗ ಏನಪ್ಪಾ ಅಂತಂದ್ರ ಸಾಕಷ್ಟು ಫ್ಯಾಕ್ಟರಿ ಮಾಲೀಕರದಾರು ಮತ್ತು ಸರ್ಕಾರಿ ಸಚಿವರು ಅದಾರು. ಅವರೆಲ್ಲಾ ಕೂಡಿ ಚರ್ಚೆ ಮಾಡಿಸಿ DC ಮೊನ್ನೆ ಸತೀಶ್ ಸರ್ಕಾರ ನೇರವಾಗಿ ಹೇಳಿದ್ರ ಏನಪ್ಪಾ ಅಂದ್ರೆ DC ಅವ್ರಿಗೆ ಏನಪ್ಪಾ ಅಂದ್ರೆ ನಾವು ಬಿಟ್ಟು ಕೊಟ್ಟು ಅಂತ ಹೇಳಿದ್ರು ಅವರು. ಹಾಗಾದ್ರೆ ನೇರವಾಗಿ DC ಅವರು ಸರ್ಕಾರಿ ಸಚಿವರು ಕರ್ಕೊಂಡ್ ಕಿಶಿಂದ ಕುಂತ ಬರೀ 2 ನಿಮಿಷನಾಗ ಚರ್ಚೆ ಮಾಡಿ, ಇಲ್ಲ ರೈತರು ಇಷ್ಟು ಹೋರಾಟ ನಡೆದದ, ಪಕ್ಕದ ರಾಷ್ಟ್ರ ಒಳಗೆ ಏನಪ್ಪಾ ಅಂದ್ರ 3400 ಮೇಲೆ ಚಿಲ್ಲರೆ ಅಮೌಂಟ್ ಕೊಡಕತ್ತಾರ ಮತ್ತೆ ಅಂತ ಹೇಳಿ ಕಿಶಿಂದ ಅವ್ರು ಮಾಡ್ಬೋದಿತ್ತು. ಆದ್ರೆ ಏನಪ್ಪಾ ಅಂದ್ರೆ ರೈತರನ್ನ ಗೋಳ್ ಹಾಕೋದನ್ನ ಅವ್ರ ಮೂಲ ಉದ್ದೇಶ ಐತಿ. ನನಗ ಅನ್ಸತ್ತೆ ಏನಪ್ಪಾ ಅಂದ್ರೆ ರೈತರಿಗೆ ಇವ್ರು ಕೊಡಬಾರ ಬೆಂಬಲ ಬೆಲೆ ಕೊಡಬಾರ್ದು ಅಂದ್ರೆ ಏನಪ್ಪಾ ಅಂದ್ರೆ ಇವ್ರದ್ದು ಮುಖ್ಯ ನಿರ್ಧಾರ ಅನ್ಸುತ್ತೆ ಮೇಬಿ.
ಸರ್, DC ಅವ್ರ ಮ್ಯಾಗ ಹಾಕೋದಲ್ರಿ, ಇವ್ ಜಿಲ್ಲಾ ಉಸ್ತುವಾರಿಗಳು ಪೈಲ ಬರ್ಬೇಕಲ್ಲಿ. ಜಿಲ್ಲಾ ಉಸ್ತುವಾರಿಗಳು ಬರವಲ್, DC ಮ್ಯಾಗ ಎದಕ್ಕೆ ಹಾಕತ್ತಾರ ಅವ್ರು? ಅವ್ರು ಬಂದ್ ಸ್ವಲ್ಪ ಏನ್ರ ಮಾತಾಡ್ಬೇಕಲ್ಲಿ ಗುರ್ಲಾಪುರ್ನಾಗ.
ಮಾತಾಡ್ಬೇಕ್ರಿ. ಯಾಕಂತಂದ್ರೆ ಫ್ಯಾಕ್ಟ್ರಿ ನೋಡ್ರಿ, ನಾವು ರಾಜಕಾರಣ ಬೇರೆ, ಹೌದಾ? ಈ ರೈತರ ಅಂತಕ್ಕಂತಹ ಪರಿಸ್ಥಿತಿ ಬಂದಾಗ ಇಲ್ಲಿ ಬರ್ತಕ್ಕಂಥ ಕರ್ತವ್ಯ ಎಲ್ರಿಗೂ ಐತಿ. ಯಾರೇ ಇರ್ಲಿ, ಈ ದೇಶದ ಪ್ರಧಾನಮಂತ್ರಿ ಇರ್ಬೋದು ಅಥವಾ ರಾಜ್ಯದ ಮುಖ್ಯಮಂತ್ರಿ ಇರ್ಬೋದು, ಈ ಭಾಗದಿರ್ತಕ್ಕಂಥ MLA, MP ಎಲ್ಲರೂ ಬಂದ ರೈತರು ಏನಪ್ಪಾ ಅಂದ್ರೆ ಅವ್ರಿಗೆ ಏನ್ ಕಷ್ಟ ಐತೆ ಅಂತಕ್ಕಂಥದ್ದನ್ನ ಅವ್ರು ಬಂದ ಕೇಳ್ಕೊಂಡ ಅವ್ರಿಗೆ ಕಷ್ಟಕ್ಕೆ ಏನಪ್ಪಾ ಅಂದ್ರೆ ಪರಿಹಾರ ಇರ್ತಕ್ಕಂತಹ ಕರ್ತವ್ಯ ಅವ್ರದೈತಿ. ಮತ್ತೆ ಈ ಭಾಗದಾಗ ಏನಪ್ಪಾ ಅಂದ್ರೆ ಮುಖ್ಯವಾಗಿ ಅವರ ಮಾಡ್ಬೇಕಾಗಿಲ್ಲ. ಈ ಭಾಗದಾಗ ಅವರ ಬಂದು ಕೇಳ್ಕೊಂಡ್ ಕಿಶಿಂದ ಇದು ಬಗೆಹರಿಸ. ನನಗೆ ಅನಿಸಿದ ಮಟ್ಟಿಗೆ ಇದು 7-8 ದಿವಸ ನಾವು ಊಟ ಉಪವಾಸ ಎಲ್ಲಾ ಬಿಟ್ಟು ಕಿಶಿಂದ ನಾವೇನು ಸ್ಟ್ರೈಕ್ ಮಾಡಕತ್ತೀವಲ್ಲ, ಬರೀ ನಮ್ಮ ರಾಜಕಾರಣ ಬರೀ 2 ನಿಮಿಷ ಕೂತ್ಕೊಂಡು ಚರ್ಚೆ ಮಾಡಿದ್ರೆ ಬಹಳ ಈಜಿ ಮುಗಿತಕ್ಕಂತ ಒಂದು ಕೆಲಸ ಐತಿ ಇದು.
ಬಿಲ್ ಇವತ್ತು ಏನು ಪರಿಹಾರ ಫೈನಲ್ ಮಾಡ್ತಾರೋ ಏನು ಮುಂದೆ ಇನ್ನೂ ಮುಂದೆ ಹಾಕ್ತಾರೆ ಮುಂದೆ?
ನನಗೆ ಅನಿಸಿದ ಮಟ್ಟಿಗೆ ಏನಪ್ಪಾ ಅಂತಂದ್ರ ಇವತ್ತ ನಾನು ನೋಡಕತ್ತೀನಿ, ನನಗೊಂದು ನೆನಪು ಬರ್ತೈತಿ ಏನಪ್ಪಾ ಅಂತಂದ್ರ ಇದು 1947ಕ್ಕ ಸ್ವಾತಂತ್ರ್ಯ ಸಿಕ್ತಲ್ಲ, ನನಗೆ ಇನ್ನೂ ಅನಸ್ತೈತಿ ಅಂದ್ರೆ ಈ ರೈತರಿಗೆ ಏನಪ್ಪಾ ಅಂದ್ರೆ ಸ್ವಾತಂತ್ರ್ಯ ಸಿಕ್ಕಿಲ್ಲ ಅನಸ್ತೈತಿ ಈ ನಮ್ಮ ಭಾರತ ದೇಶದಾಗ. ಯಾಕಂತಂದ್ರ 7 ದಿವಸ ಈ.